ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸಲು ಸಾಧ್ಯವಮ್ಮ. ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸಲು ಸಾಧ್ಯವಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ಒಂಬತ್ತು ತಿಂಗಳದಲ್ಲಿ ಒಳಲು ಭಾರತಾಪದಲ್ಲಿ, ಒಂಬತ್ತು ತಿಂಗಳದಲ್ಲಿ ಒಡಲು ಭಾರತಾಪದಲ್ಲಿ ನೊಂದು ಬೆಂದು ಬಳಲುತ್ತ ನೀನು ಪಡೆದೆ ನನ್ನ ಜನ್ಮವನ್ನು. ನಾನು ಹುಟ್ಟುವಾಗ ನಿನ್ನ ಕಷ್ಟವೆಷ್ಟು ತಾಯಮ್ಮ. ನಾನು ಹುಟ್ಟುವಾಗ ನಿನ್ನ ಕಷ್ಟವೆಷ್ಟು ತಾಯಮ್ಮ. ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮವಾಯಿತಮ್ಮ, ಮತ್ತೆ ಹುಟ್ಟಿ ಬಂದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ಬಾಣತಿಯೇ ನಿನ್ನ ಜನ್ಮ ರಕ್ತ ನದಿಯವಾಯಿತಮ್ಮ. ಬಾಣತಿಯೇ ನಿನ್ನ ಜನ್ಮ ರಕ್ತ ನದಿಯವಾಯಿತಮ್ಮ. ಆ ನಿನ್ನ ನೋಹದ ನೆಲೆಯು ಲೋಕದಲ್ಲಿ ಯಾರಿಗಮ್ಮ. ಮಾಂಸ ಮುದ್ದೆಯಾದ ನನ್ನ ತಿಡ್ಡಿ ತೀಡಿ ಬೆಳೆಸಿದಿಯಮ್ಮ. ಮಾಂಸ ಮುದ್ದೆಯಾದ ನನ್ನ ತಿಡ್ಡಿ ತೀಡಿ ಬೆಳೆಸಿದಿಯಮ್ಮ. ಕರುಣೆ ತೋಳ ತೊಟ್ಟಿಲದಲ್ಲಿ ತೂಗಿ ಜೊಗಳ ಹಾಡಿದಿಯಮ್ಮ, ಹಾಡಿ ಮೈ ಮರತೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ಅಳುವ ಧನಿಯು ಕೇಳಿದೊಡನೆ ಅವಸರಾಗಿ ಬಂದೆ ಅಮ್ಮ. ಅಳುವ ಧನಿಯು ಕೇಳಿದೊಡನೆ ಅವಸರಾಗಿ ಬಂದೆ ಅಮ್ಮ.
ಎತ್ತಿ ಎದೆಗೆ ಅವಚಿಕೊಂಡು ಅಮೃತವನ್ನು ಕುಡಸಿದೆಯಮ್ಮ. ರೋಗ ರುಜಿನ ಬಾರದಂತೆ ನೋಡಿ ನಂಜು ಕೊಡಸಿದಿಯಮ್ಮ. ರೋಗ ರುಜಿನ ಬಾರದಂತೆ ನೋಡಿ ನಂಜು ಕೊಡಸಿದಿಯಮ್ಮ. ನನ್ನ ಹೃದಯ ಶರಣ ಶಕ್ತಿ ನಿನ್ನ ಬಾಳಿಗಾಯಿತಮ್ಮ. ಜೋಪಾನಗೈದೆಯಮ್ಮ, ಜೋಪಾನಗೈದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ದೃಷ್ಟಿದೋಷ ಬಾರದಂತೆ ರಕ್ಷಬಂಧನ ಕಟ್ಟಿಸಿದಮ್ಮ. ದೃಷ್ಟಿದೋಷ ಬಾರದಂತೆ ರಕ್ಷಬಂಧನ ಕಟ್ಟಿಸಿದಮ್ಮ. ಕಪ್ಪು ಚುಕ್ಕೆ ಹಣೆಗೆ ಇಟ್ಟು ಜೇನು ಮುದ್ದು ಕೊಟ್ಟೆಯಮ್ಮ. ಕಪ್ಪು ಚುಕ್ಕೆ ಕೆನ್ನೆಗೆ ಇಟ್ಟು ಜೇನು ಮುದ್ದು ಕೊಟ್ಟೆ ಅಮ್ಮ. ಆಡಿ ಬಂದ ನನ್ನ ಅಂಗಾಲು ತೊಳೆದೆ ಅಮ್ಮ. ಹಸಿದ ಬಾಯಿಗನ್ನವನಿಟ್ಟು ಆನಂದ ಪಡಸಿದಿಯಮ್ಮ. ಅನ್ನಪೂರ್ಣೆಯಾದಿಯಮ್ಮ. ತಾಯಿ ನಿನ್ನ ಉಪಕಾರವನು, ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ಬಾಲಲೀಲೆ ನೋಡಿ ನಿನ್ನ ಕರುಣೆ ಕಣ್ಣು ತುಂಬಿತಮ್ಮ. ಬಾಲಲೀಲೆ ನೋಡಿ ನಿನ್ನ ಕರುಣೆ ಕಣ್ಣು ತುಂಬಿತಮ್ಮ. ನನ್ನ ವಿದ್ಯೆ ಬುದ್ಧಿಗಳಿಗೆ ಮೊದಲ ಗುರು ಆದೆ ಅಮ್ಮ. ನಿನ್ನ ಶುದ್ಧ ಪ್ರೀತಿಯು ನನ್ನ ಕೀರ್ತಿ ಕವಚವಾಯಿತಮ್ಮ. ನಿನ್ನ ಶುದ್ಧ ಪ್ರೀತಿಯು ನನ್ನ ಕೀರ್ತಿ ಕವಚವಾಯಿತಮ್ಮ. ನಿನ್ನ ಹರಕೆ ದೊಡ್ಡದಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ. ಲೋಕ ಪೂಜೆ ಆದರೇನೋ ನಿನ್ನ ಸ್ಮರಣೆ ಮಾಡಲೆಮ್ಮ. ಲೋಕ ಪೂಜೆಯಾದರೇನೋ ನಿನ್ನ ಸ್ಮರಣೆ ಮಾಡಲೆಮ್ಮ. ವೇದಶಾಸ್ತ್ರ ಅರಿತರೇನೋ ನಿನ್ನ ಮರೆಯಬಾರದಮ್ಮ. ಹೆತ್ತ ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಸಾಲದಮ್ಮ. ಹೆತ್ತ ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಸಾಲದಮ್ಮ. ಭೂಮಿಗಿಂತ ನಿನ್ನ ತೂಕ ಹೆಚ್ಚು ನೋಡೆ ತಾಯಮ್ಮ.
ಇದು ಬಸವ ಸಾಕ್ಷಿಯಮ್ಮ, ಇದು ಬಸವ ಸಾಕ್ಷಿಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ, ತಾಯಿ ನಿನ್ನ ಉಪಕಾರವನು ಮರೆಯಲಂತು ನಾನಮ್ಮ.